ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಾಂ, ಹೇಳಿ ಸರ್.
ಸರ್, ಯಾವುದೋ ಒಂದು ಗಾಡಿ ಕಳ್ಸಿದ್ರಲ್ಲ, ಐಚರ್ ಯಾವುದು?
ಅದು ಐಚರ್ ಸರ್, ಐಚರ್ ಕಂಪ್ನಿದು ಮಲ್ಟಿಕ್ಸ್ ಅಂತೇಳಿ.
ಐಚರ್. ಹಾಂ, ಯಾವುದು?
ಐಚರ್ ಕಂಪ್ನಿದು ಮಲ್ಟಿಕ್ಸ್.
ಮಲ್ಟಿಕ್ಸ್.
ಹಾಂ, ಫೋರ್ ವೀಲರ.
ಫೋರ್ ವೀಲರ್ ಇದು?
ಹಾಂ, ವೈಟ್ ಬೋರ್ಡು ವಿತ್
ಮಾಡಲ್ ಎಷ್ಟು ಗಾಡಿ?
ಪ್ಯಾಸೆಂಜರ ಮಾಡಿಸ್ಕೊ. 17.
17. Owner?
Owner second owner.
Documents ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆನಾ?
ಗಾಡಿ ರನ್ನಿಂಗು ಅದು ಎಷ್ಟಾಗಿತ್ತೋ ಗೊತ್ತಿಲ್ಲ.
ಹ್ಞೂ ಹ್ಞೂ
ಅದೆಲ್ಲ ಚೇಂಜ್ ಮಾಡಿದ್ದೀವಿ ನಾವು. ಅದು ಐಚರ್ ಕಂಪ್ನಿದು ಮೆಟ್ರೋ ಬೋರ್ಡ್ ಸಿಗ್ಲಾರ್ದಕ್ಕೆ
ಹ್ಞೂ ಹ್ಞೂ ಹ್ಞೂ
ಎಲ್ಲ ನಾವು ಟಾಟಾ ಜಿಪ್ ಗಾಡಿ ಇಂಜನ್ನು ಎಲ್ಲ ಚೇಂಜ್ ಮಾಡ್ಕೊಂಡಿದ್ದೀವಿ.
ಇಂಜಿನ್ ಇಂಜಿನ್ ಚೇಂಜ್ ಆಗಿದೆಯಾ?
ಎಲ್ಲ ಚೇಂಜ್ ಮಾಡ್ಕೊಂಬಿಟ್ಟಿದ್ದೀವಿ. ಮೈಲೇಜ್ ಸಖತ್ ಬರುತ್ತೆ, 40 ಕಿಲೋಮೀಟ್ರ್ ಮೈಲೇಜ್ ಬರುತ್ತೆ.
ಹಾಂ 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 ಯಾವ್ದು ಇಂಜಿನ್ ಹಾಕಿದ್ರ ಗಾಡಿಗೆ?
ಏನು ಸರ್?
ಇಂಜಿನ್ ಯಾವ್ದು ಹಾಕಿದ್ರೆ?
ಟಾಟಾ ಜಿಪ್ದು.
ಎರಡು ಜಿಪ್ ಹಾಕಿದ್ದೀರಾ?
ಹಾಂ.
2017 ಮಾಡಲಾ?
ಹಾಂ, 2017ರ ಮಾಡಲು.
ಎಷ್ಟು ಕೊಡುತ್ತೆ ಮೈಲೇಜ್ ಇದು?
40 ಕಿಲೋಮೀಟ್ರ್ ಕೊಡುತ್ತೆ.
40 ಕೊಡುತ್ತೆ.
ಹೈವೇಲಿ.
ಸೀಟಿಂಗ್ ಎಷ್ಟು?
ಸೀಟಿಂಗ್ 4+1 ಇದೆ.
5 ಸೀಟ್ರಾ?
ಹಾಂ, 5 ಸೀಟ್ರ್.
ಹ್ಞೂ ಹ್ಞೂ ಎಷ್ಟು ಹಾಕ್ಬೋದು? ಲೋಡ್ ಹಾಕ್ಬೋದಾ ಗಾಡಿಗೆ?
ಹಾಕ್ಬೋದು, ಬಟ್ ನಾವು ಜಾಸ್ತಿ ಹಾಕಿಲ್ಲ.
ಹ್ಞೂ
ನಮ್ಮದು ಬಿಸ್ನೆಸ್ಸಿಗೆ ಅಂತಂದು ತೊಗೊಂಡಿದ್ವಲ್ಲ,
ಹ್ಞೂ ಹ್ಞೂ
ಹೀಗಾಗಿ ಒಂದು 1 ಟನ್ವರೆಗೆ ಹಾಕಿದ್ದೀವಿ ಅಷ್ಟೇ ಲೋಡ್ ನಾವು.
1 ಟನ್ ಹಿಂದ್ಗಡೆ ಅಷ್ಟೇ ಜಾಗ 1 ಟನ್ ಹಾಕ್ಬೋದಾ?
ಹಾಕ್ಬೋದು, ಹಾಕ್ಬೋದು.
ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಬಾಕ್ಸ್ ಐಟಮ್ಸ್ ಇದ್ದರೆ ಹಾಕ್ಬೋದು, 1 ಟನ್ ಮೇಲೆ ಹೋಗ್ತದೆ.
ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಇಳಕಲ್, ಬಾಗಲಕೋಟೆ ಡಿಸ್ಟಿಕ್, ಇಳಕಲ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
1.70.
1.70 ಹೇಳ್ತಾ ಇದ್ದೀರಾ?
ಹಾಂ.
ಫೈನಲ್ ಎಷ್ಟು ಕೊಡ್ತೀರಾ?
ಅಂದರೆ ಮೈಲೇಜ್ 40 ಕಿಲೋಮೀಟ್ರ್ ಕೊಡುತ್ತೆ. 4 ನ್ಯೂ ಟೈರ್ ಹಾಕಿದ್ದೀವಿ.
ಹಾಂ.
4 ನ್ಯೂ ಹೊಸ ಟಯರು ಮತ್ತು ಎಲ್ಲ ಗ್ಯಾರೇಜಿಂದ ನಿನ್ನೆ ಎಲ್ಲ ಮೊನ್ನೆನೇ ಬಂದಿರೋದು ಗಾಡಿ.
ಓಕೆ ಓಕೆ
A to Z ಎಲ್ಲ ಕೆಲಸ ಆಗಿದೆ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು? ಒಂದು
1.70.
ಫೈನಲ್ ಎಷ್ಟಕ್ಕಾಗುತ್ತೆ ಇದು?
ಬಂದರೆ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡೋಣ.
ಒಂದು 10-20 ಸಾವಿರ ಬಿಡ್ತೀರಾ?
ಹಾಂ, ಒಂದು 10-15 ಸಾವಿರ ಬಿಡೋಣ, ಬಿಟ್ಟು ಕೊಡೋಣ.
ಒಂದು 10-15 ಸಾವಿರ ಬಿಡ್ತೀರಿ. ಈಗ 1.70 ಹೇಳ್ತಾ ಇದ್ದೀರಾ.
ಹಾಂ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
Okay okay.
Thank you.